ಅದು ಕಲ್ಯಾಣ ಚಾಲುಕ್ಯರ ಕಾಲದಲ್ಲಿ ನಿರ್ಮಾಣವಾದಂಥ ಐತಿಹಾಸಿಕ ಕೋಡಿ ಬಸವಣ್ಣ ದೇವಸ್ಥಾನ. ಆ ದೇವಸ್ಥಾನದಲ್ಲಿ ಅಪಾರ ಸಿರಿ ಸಂಪತ್ತಿದೆ. ಆ ಸಂಪತ್ತಿಗೆ ನಾಗಸರ್ಪ ಕಾವಲಿರುವುದು ತೀವ್ರ ಕುತೂಹಲವನ್ನು ಮೂಡಿಸಿದೆ. TV9 camera ಕಣ್ಣಿನಲ್ಲಿ ನಾಗಸರ್ಪ ಪೊರೆ ಸೆರೆಯಾಗಿದೆ. ಪುರಾತನ ದೇವಾಲಯ, ಪ್ರಾಚೀನ ಶಿಲಾಶಾಸನ, ಅಪರೂಪದ ಕೆತ್ತನೆಗಳು, 3 ಎಡೆ 7 ಎಡೆಯ ಸರ್ಪದ ನಾಗರ ಕಲ್ಲುಗಳು, ದೇವಾಲಯದೊಳಗೆ ನಾಗರ ಹಾವಿನ ಪೊರೆ. ಇದು ಗದಗ ಜಿಲ್ಲೆಯ ನಾಗಾವಿ ಗ್ರಾಮದ ಬಳಿ ಇರುವ ಐತಿಹಾಸಿಕ ಕೋಡಿ ಬಸವಣ್ಣ ದೇವಸ್ಥಾನ. ಅಂದಹಾಗೆ ಇದೇ ದೇವಾಲಯ ನಿಧಿ ರಹಸ್ಯವನ್ನ ಹೇಳ್ತಿದೆ. ಕೋಡಿ ಬಸವಣ್ಣ ದೇವಾಲಯದಲ್ಲಿದೆಯಾ ಅಪಾರ ಸಂಪತ್ತು. ಗರ್ಭಗುಡಿಯಲ್ಲಿ ನಾಗರಹಾವಿನ ಪೊರೆ, ನಿಧಿ ಕಾಯುತ್ತಿದೆಯಾ ಸರ್ಪ. ಗದಗ ಜಿಲ್ಲೆಯ ಲಕ್ಕುಂಡಿಯಲ್ಲಿ ನಿಧಿ ಸಿಕ್ಕಿದ್ದು ರಾಷ್ಟ್ರಮಟ್ಟದಲ್ಲಿ ಸದ್ದು ಮಾಡಿದೆ. ನಿಧಿ ಸಿಕ್ಕ ಬೆನ್ನಲ್ಲೇ ಸರ್ಕಾರ ಲಕ್ಕುಂಡಿಯಲ್ಲಿ ಉತ್ಖನನ ಆರಂಭ ಮಾಡಿದೆ. ಲಕ್ಕುಂಡಿ ಜೊತೆ ಗದಗನಲ್ಲಿರುವಂತಹ ಬೇರೆ ಬೇರೆ ಐತಿಹಾಸಿಕ ದೇಗುಲಗಳಲ್ಲೂ ನಿಧಿ ರಹಸ್ಯ ಕುತೂಹಲವನ್ನು ಸೃಷ್ಟಿಸಿದೆ. ಗದಗ ತಾಲೂಕಿನ ನಾಗಾವಿ ಗ್ರಾಮದ ಕೋಡಿ ಬಸವಣ್ಣ ದೇವಸ್ಥಾನದ ಬಳಿಯೂ ಭಾರಿ ಪ್ರಮಾಣದಲ್ಲಿ ನಿಧಿ ಇದ್ದು, ಇದನ್ನು ನಾಗಸರ್ಪ ಕಾವಲು ಕಾಯುತ್ತಿದೆ ಎನ್ನಲಾಗ್ತದೆ. ಅಚ್ಚರಿ ವಿಷಯ ಅಂದ್ರೆ ದೇವಾಲಯದ ಗರ್ಭಗುಡಿಯ ಬಲಭಾಗದಲ್ಲಿ ನಾಗಸರ್ಪದ ಪೊರೆ ಪತ್ತೆಯಾಗಿದೆ. ಇದು ಸ್ಥಳೀಯರಲ್ಲಿ ಭಯ ಹುಟ್ಟಿಸಿದ್ದು, ನಿಧಿಯನ್ನ ಬೃಹತ್ ನಾಗಸರ್ಪ ಕಾಯ್ತಿದೆಯಾ ಅನ್ನುವಂತಹ ಚರ್ಚೆ ಶುರುವಾಗಿದೆ.
ಈ ಒಂದು ಗರ್ಭಗುಡಿಯಲ್ಲಿ ಏನು ಪುರಾತನವಾದಂತಹ ಒಂದು ಶಿವಲಿಂಗ ಇದೆ, ಅದು ನೋಡ್ಬೋದು ಎಷ್ಟು ದೊಡ್ಡ ಪ್ರಮಾಣದಿದೆ, ಅಗದಿ ಸುಂದರವಾದಂಥ ಶಿವಲಿಂಗ ಇದೆ. ಇದು ಕಲ್ಯಾಣ ಚಾಲುಕ್ಯರ ಕಾಲದಲ್ಲಿ ನಿರ್ಮಾಣವಾದಂಥದ್ದು. ಈ ಒಂದು ಶಿವಲಿಂಗದ ಸುಂದರ ದೃಶ್ಯವನ್ನು ನಾವು ನಿಮಗೆ ತೋರಿಸುವಂಥ ಪ್ರಯತ್ನ ಮಾಡ್ತೀವಿ. ಇದು ಶಿವಲಿಂಗದ ದೃಶ್ಯ ಆದರೆ ಅಲ್ಲಿ ಮೇಲ್ಭಾಗದಲ್ಲಿಯೂ ಕೂಡ ಮತ್ತೆ ನಾವು ನಾಗಶಿಲೆ ಇರುವಂಥ ಚಿತ್ರ ಏನು ಕಲ್ಲುಗಳನ್ನು ನಾವು ನಿಮಗೆ ತೋರಿಸ್ತೀವಿ. ಅದು ಆದರೆ ಮತ್ತು ಈ ದೇವಸ್ಥಾನದಲ್ಲಿ ಏನು ನಾಗಸರ್ಪ ಕಾವಲಿದೆ ಅನ್ನೋದಂತೂ ಕೂಡ ನಾವು ತೋರಿಸುವಂಥ ಪ್ರಯತ್ನ ಮಾಡ್ತೀವಿ. ಇಲ್ಲಿ ನಮ್ಮ ಬಲಭಾಗದಲ್ಲಿ ನಾವು ತೋರಿಸ್ತೀವಿ, ನೋಡ್ಬೋದು. ಈ ಒಂದು ಬಲಭಾಗದಲ್ಲಿ ಈ ಏನು ಭಾಗ ಇದೆ, ಅಲ್ಲಿ ಒಂದು ಕಲ್ಲಿನ ಆಕಾರದ ಒಂದು ಹಂಡೆ ಆಕಾರದಿದೆ. ಈ ಒಂದು ಹಂಡೆ ಆಕಾರದಲ್ಲಿರುವಂಥ ಭಾಗದಲ್ಲಿ ಮೊದಲು ಸಿರಿ ಸಂಪತ್ತಿತ್ತು. ಈಗ ಏನು ನಿಧಿಗಳ್ಳರ ಏನು ಹಾವಳಿಗೆ ಅದು ತುತ್ತಾಗಿದೆ ಅನ್ನುವಂಥದ್ದು ಒಂದು ಮಾತು ಕೇಳಿ ಬರ್ತಾ ಇದೆ. ಅದೇ ಒಂದು ಏನು ಹಂಡೆ ಇದೆ, ಆ ಭಾಗದ ಹಿಂಭಾಗದಲ್ಲೇ ನಾವು ತೋರಿಸ್ತೀವಿ. ನಾಗರ ಸರ್ಪದ ಏನು ಪೊರೆಗಳು ಕೂಡ ಅಲ್ಲಿ ಸಾಕಷ್ಟು ಇದ್ದಾವೆ. ಯಾಕಂದರೆ ಈ ಒಂದು ದೇವಸ್ಥಾನಕ್ಕೆ ನಿರಂತರವಾಗಿ ಸರ್ಪ ಕಾವಲು ಇದೆ ಅನ್ನುವಂಥದ್ದು. ಹೀಗಾಗಿನೇ ನಮ್ಗೆ ಈ ಒಂದು ಗರ್ಭ ಗುಡಿಯಲ್ಲಿ ಬರೋಕ್ಕೆ ನಮಗೆ ಸಾಕಷ್ಟು ಭಯ. ಯಾಕಂತಂದರೆ ಇಲ್ಲಿ ಕೂಡ ಏನು ಸರ್ಪ ಕಾವಲು ಇದೆಯಾ ಅನ್ನುವಂಥ ಆತಂಕ ಭಯದಲ್ಲೇ ಕೂಡ ನಾವು ಇಲ್ಲಿ ಗರ್ಭಗುಡಿಯಲ್ಲಿ ಬಂದು ಒಂದು ಏನು ವರದಿ ಮಾಡುವಂಥ ಸಾಹಸ ಮಾಡ್ತಾ ಇದ್ದೀವಿ.
ದೇವಾಲಯದ ಶಿಖರದ ನೆರಳು ಬಿದ್ದ ಜಾಗದಲ್ಲಿ ನಿಧಿ ಇತ್ತಂತೆ. ನಾಗಾವಿ ಗ್ರಾಮದ ಹಿರಿಯರು ರೋಚಕ ವಿಚಾರವನ್ನ TV9 ಬಳಿ ಬಿಚ್ಚಿಟ್ಟಿದ್ದಾರೆ. ದೇವಸ್ಥಾನದ ಶಿಖರದ ನೆರಳು ಬಿದ್ದ ಜಾಗದಲ್ಲಿ ನಿಧಿ ದೊರೆತಿತ್ತಂತೆ. 50 ವರ್ಷದ ಹಿಂದೆ ಜಮೀನಿನಲ್ಲಿ ಕೆಲಸ ಮಾಡುವಾಗ ಭೂಮಿಯೊಳಗಿದ್ದ ಹಂಡೆಯಲ್ಲಿ ಚಿನ್ನಾಭರಣಗಳು ಪತ್ತೆಯಾಗಿದ್ವು ಅಂತ 75 ವರ್ಷದ ಅಜ್ಜ ಹೇಳಿದ್ದಾರೆ. ಈ ದೇವಸ್ಥಾನದ ಸಂಪತ್ತು ಬಹಳ ಇದ್ದು ಇಂದಿಗೂ ಸುತ್ತ ಸರ್ಪ ಕಾವಲಿದೆ ಅಂತಿದ್ದಾರೆ. ಸಂಜೀವ್ ಪಾಂಡ್ರೆ, TV9 Gadag.